ಹಾಡಹಗಲೇ 7 ಕೋಟಿ 11 ಲಕ್ಷ ದರೋಡೆ ಕೇಸ್ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. CMS ಸೆಕ್ಯುರಿಟಿ ಭದ್ರತಾ ಲೋಪ ಆಗ್ತಿರೋದ್ರಿಂದ ಹೊಸ ಮಾರ್ಗಸೂಚಿಗೆ ಸಿದ್ಧತೆ ನಡೆಸಿದೆ. ಈ ಬಗ್ಗೆ ಮಹತ್ವದ ನಿರ್ಧಾರವೊಂದನ್ನ ಕೈಗೊಂಡಿದೆ.
ರಾಬರಿ ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ. ಆರ್ಬಿಐಗೆ ಪತ್ರ, ಹೊಸ ಮಾರ್ಗಸೂಚಿಗೆ ಸಿದ್ಧತೆ. ಹಾಡಹಗಲೇ ಎಟಿಎಂ ವಾಹನ ಹೊತ್ತೊಯ್ದು 7 ಕೋಟಿ ದೋಚಿದ್ದ ಕೇಸ್ ಸಂಚಲನ ಸೃಷ್ಟಿಸಿತ್ತು. ಸಿಲಿಕಾನ್ ಸಿಟಿ ಪೊಲೀಸರ ನಿದ್ದೆ ಭಂಗ ಮಾಡಿತ್ತು. ಸತತ ಕಾರ್ಯಾಚರಣೆ ನಡೆಸಿ ಈಗಾಗಲೇ ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. 9 ಆರೋಪಿಗಳ ಹೆಡೆಮುರಿ ಕಟ್ಟಿ ರಾಬರಿ ರಹಸ್ಯ ಕೆದಕಿದ್ದಾರೆ. ಇದೀಗ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದ 7.11 ಕೋಟಿ ರೂಪಾಯಿ ದರೋಡೆ ಕೇಸ್ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದೆ. 9 ಆರೋಪಿಗಳ ಹೆಡೆಮುರಿ ಕಟ್ಟಿರೋ ಖಾಕಿ ಪಡೆ 98% ಹಣವನ್ನ ವಶಕ್ಕೆ ಪಡೆದಿದೆ. ಆದರೆ ಎಟಿಎಂ ವಾಹನಗಳ ಭದ್ರತಾ ಲೋಪ, ರಾಬರಿಗಳಲ್ಲಿ ಸಿಬ್ಬಂದಿಯೇ ಭಾಗಿಯಾಗ್ತಿರೋದ್ರಿಂದ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. CMS ಸೆಕ್ಯುರಿಟಿ ಸಂಸ್ಥೆಯ ಭದ್ರತಾ ಲೋಪ ಕಂಡಿದ್ರಿಂದ ಆರ್ಬಿಐಗೆ ಪತ್ರ ಬರೆದಿದ್ದಾರೆ. ಹಾಗೆ ಎಟಿಎಂಗಳಿಗೆ ಹಣ ತುಂಬುವ ಪ್ರಕ್ರಿಯೆಗೆ ಹೊಸ ಮಾರ್ಗಸೂಚಿಗೂ ನಿರ್ಧರಿಸಲಾಗಿದೆ. ಆರ್ಬಿಐ ಮೂಲಕ ಎಟಿಎಂಗೆ ಹಣ ತುಂಬುವ ಬ್ಯಾಂಕ್ಗಳು, ಸೆಕ್ಯುರಿಟಿ ಸಂಸ್ಥೆಗಳ ಜೊತೆಗೆ ನಗರ ಪೊಲೀಸ್ ಆಯುಕ್ತರು ಸಭೆ ನಡೆಸಲು ತಯಾರಿ ನಡೆಸಿದ್ದಾರೆ. ಇದಕ್ಕಾಗಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಆಯಾ ವಿಭಾಗಗಳ ಡಿಸಿಪಿಗಳು ಬ್ಯಾಂಕ್ಗಳ ಲಿಸ್ಟ್ ಕಲೆಕ್ಟ್ ಮಾಡುತ್ತಿದ್ದಾರೆ. ಈ ಬಗ್ಗೆ ಆರ್ಬಿಐ ಜೊತೆಯೇ ಚರ್ಚೆ ನಡೆಸಿ ಮಾರ್ಗಸೂಚಿ ಪಾಲನೆಗೆ ಬ್ಯಾಂಕ್ಗಳಿಗೆ ಸೂಚನೆ ನೀಡಿಸುವ ಕೆಲಸ ಮಾಡಲಿದ್ದಾರೆ.
ರಾಬ್ರಿ ಪ್ರಕರಣದಲ್ಲಿ ಈಗ ನಮ್ಮ DCP ಮತ್ತು IO ಕಡೆಯಿಂದ ಕೆಲವು ಡೀಟೇಲ್ಸ್ ನಾವು ತಗೊಳ್ತಾ ಇದ್ದೀವಿ. ಪತ್ರ ಅವರೇ ಬರೀತಾರೆ. ಯಾಕೆಂದರೆ ಇದು ಒಂದು ಭಾಳ ವಿಶೇಷ ಪ್ರಕರಣ, ನಾವು ಒಂದು ಗಮನಕ್ಕೆ ಇಟ್ಟುಕೊಂಡು ಡೀಟೇಲ್ ಲಿಸ್ಟ್ ತಗೊಳ್ತಾ ಇದ್ದೀವಿ. ಸುಮಾರು ಲಿಸ್ಟಲ್ಲಿ ಕೆಲವು ಕಡೆ ನಮ್ಮದು ಮಾಹಿತಿನೇ ಇರಲಿಲ್ಲ ನಮಗೆ. ಸೊ ಆ ಮಾಹಿತಿ ಎಲ್ಲ ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಸಂಗ್ರಹಿಸ್ತಾ ಇದ್ದಾರೆ ಮತ್ತು DCP south ಅವರು ಎಲ್ಲ ಆದಮೇಲೆ ಅವರೇ ಕೊಡ್ತಾರೆ.
ಒಟ್ನಲ್ಲಿ 7 ಕೋಟಿ ರಾಬರಿ ಪ್ರಕರಣ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ್ದು, ಇನ್ನಾದರೂ ಇಂಥ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕಿದೆ. Manjunath N, crime bureau, News18, Bengaluru.
ಹೊಸ ವರ್ಷ ಹತ್ತಿರ ಬರ್ತಿದ್ದಂತೆ ಮಾದಕ ಜಾಲ ಮತ್ತಷ್ಟು ಆಕ್ಟಿವ್ ಆಗ್ತಿದೆ. ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಾರೆ. ಯುವ ಸಮೂಹ ಮಾದಕ ಜಾಲಕ್ಕೆ ತುತ್ತಾಗಬಾರದು ಅಂತ ಪೊಲೀಸರು ಜಾಗೃತಿ ಮೂಡಿಸಿದ್ದಾರೆ.
ನ್ಯೂ ಇಯರ್ ಜೋಶ್ ಕಿಕ್ಕೇರಿಸಲು ಪೆಡ್ಲರ್ ಸ್ಕೆಚ್. ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ ಪೊಲೀಸರು. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಈಗಿನಿಂದಲೇ ನ್ಯೂ ಇಯರ್ ಜೋಶ್ ಜೋರಾಗ್ತಿದೆ. ಭರ್ಜರಿ ಪಾರ್ಟಿ ಮಾಡಿ ಎಂಜಾಯ್ ಮಾಡೋದಕ್ಕೆ ಪ್ಲಾನ್ ಹಾಕ್ತಿದ್ದಾರೆ. ಪಬ್ಗಳು ಕೂಡ ಸಕಲ ಸಿದ್ಧತೆ ಮಾಡ್ಕೊಳ್ತಿವೆ. ಈ ನಡುವೆ ನ್ಯೂ ಇಯರ್ಗೆ ಕಿಕ್ಕೇರಿಸೋದಕ್ಕೆ ಡ್ರಗ್ಸ್ ಪೆಡ್ಲರ್ಸ್ ಆಕ್ಟಿವ್ ಆಗಿದ್ದಾರೆ. ನಶೆ ಏರಿಸಿ ಬೆಂಗಳೂರನ್ನೇ ತೇಲಾಡಿಸೋದಕ್ಕೆ ಸ್ಕೆಚ್ ಹಾಕಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿರೋ ನಶೆ ಜಾಲ ಕದ್ದು ಮುಚ್ಚಿ ಮಾದಕ ವಸ್ತು ಸಪ್ಲೈ ಮಾಡ್ತಿದೆ. ಹೀಗಾಗಿಯೇ ಅಲರ್ಟ್ ಆಗಿರೋ ಪೊಲೀಸರು ಅಲ್ಲಲ್ಲಿ ಅಡಗಿರೋ ಪೆಡ್ಲರ್ಗಳ ಹೆಡೆಮುರಿ ಕಟ್ತಿದ್ದಾರೆ. ಇದರ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸ್ತಿದ್ದಾರೆ. ಇತ್ತೀಚೆಗೆ ಸ್ಕೂಲು ಕಾಲೇಜ್ ವಿದ್ಯಾರ್ಥಿಗಳು ಅತಿಯಾಗಿ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಿದ್ದಾರೆ. ಹೀಗಾಗಿ ನಗರದ 1250ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ಪೊಲೀಸರು ಭೇಟಿ ನೀಡಿ ಜಾಗೃತಿ ಮೂಡಿಸಿದ್ದಾರೆ. 2.5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮಾದಕ ವಸ್ತು ನಿಯಂತ್ರಣ, ಅಡಿಕ್ಷನ್, ಮಾದಕ ವಸ್ತುವಿನ ಪರಿಣಾಮ ಏನು, ಯುವಜನ ಹೇಗೆ ಬಲಿಯಾಗ್ತಾರೆ ಹಾಗೂ ಅದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಫ್ರೆಂಡ್ಸ್ ಆಫ್ ಪೊಲೀಸ್ ಟ್ಯಾಗ್ಲೈನ್ ಮೂಲಕ ಎಜುಕೇಷನ್ ಕ್ಯಾಂಪಸ್ಗಳಿಗೆ ಎಂಟ್ರಿ ಕೊಟ್ಟ ಖಾಕಿ ಟೀಮ್ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋ ಮೂಲಕ ಮಾಹಿತಿ ನೀಡಿದೆ.
Entire India, this 112 number is working entire India. It's a pan-India ERSS number. It's called Emergency Response Support System.
ಇದರ ಜೊತೆಗೆ ಸಂಚಾರ ವ್ಯವಸ್ಥೆ ನಿರ್ವಹಣೆ ಮತ್ತು ರಸ್ತೆ ಸುರಕ್ಷತಾ ಕಾರ್ಯಕ್ರಮ, ಮಹಿಳಾ ಸುರಕ್ಷತೆ, ಸೈಬರ್ ಅಪರಾಧ ನಿಯಂತ್ರಣ ಕ್ರಮಗಳು, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಹೇಗೆ ಬಳಕೆ ಆಗ್ತಿದೆ, ಯುವಜನ ಅದರಲ್ಲೂ ಮಹಿಳೆಯರ ಮೇಲೆ ಇಂಪ್ಯಾಕ್ಟ್ ಹೇಗೆ ಆಗ್ತಿದೆ ಅನ್ನೋದನ್ನ ತಿಳಿಸಿದ್ರು. ಎಲ್ಲ ರೀತಿಯ ಅಪರಾಧಗಳ ಕುರಿತು ದೂರು ಸಲ್ಲಿಸುವ ಅಧಿಕೃತ ವ್ಯವಸ್ಥೆಯ ಬಗ್ಗೆಯೂ ಜಾಗೃತಿ ಮೂಡಿಸಿದ್ರು. Madesh, crime bureau, News18 Bengaluru.